ಹಲೋ, Crazy chinnaiah ಮಾಡುವ ನಮಸ್ಕಾರ. ನಿಮಗೋಸ್ಕರ ಮತ್ತೊಂದು ವಿಡಿಯೋ. ಅಮ್ಮ ಎಲ್ಲರನ್ನೂ ಕಾಪಾಡಮ್ಮ ದುರ್ಗಮ್ಮ. ಮಾರಮ್ಮನ ಜಾತ್ರೆ, ಬನ್ನಿ ಹೋಗೋಣ, ಎಲ್ಲರೂ ಕೈ ಮುಗಿಯೋಣ ಬನ್ನಿ ಫ್ರೆಂಡ್ಸ್, ಹೋಗೋಣ ಬನ್ನಿ. ಈ ಬ್ಲಾಗ್ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಓಕೆನಾ ಫ್ರೆಂಡ್ಸ್? ಬನ್ನಿ ಹೋಗೋಣ, ಜಾತ್ರೆ ಪೂರ್ತಿ ನೋಡೋಣ, ಓಕೆನಾ? ಏನಾಗಲಿ ಮುಂದೆ ಸಾಗುವೆ, ಬಯಸಿದ್ದಿಲ್ಲ ಸಿಗದು ಬಾಳಲಿ, ಬಯಸಿದ್ದಿಲ್ಲ ಸಿಗದು ಬಾಳಲಿ. ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಈ ಬ್ಲಾಗ್ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.
ಈಗ ಮುಂದೆ ಬನ್ನಿ. ಹಾ, ಬೇಕು. ಕುಂಬಳಕಾಯಿ ಕೊಯ್ರಿ, ಕೋಳಿ ಕೊಯ್ಬೇಡ್ರಿ ದೇವ್ರು.
ದರ್ಶನ ಮಾಡ್ಕೊಂಡು ಇವಾಗ ನೋಡಿ ಪಟಾಕಿ ಎಲ್ಲ ಹೊಡಿತಾರೆ ದೇವ್ರ ಮೆರವಣಿಗೆ ಮಾಡೋಕ್ಕೆ. ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫುಲ್ ಜಾಮು ಸಿಕ್ಕಾಬಟ್ಟೆ. ಪಟಾಕಿ ನೋಡಿ ಹೆಂಗ್ ಹೊಡಿತಾವ್ರ ಗೊತ್ತಾ ಮೆರವಣಿಗೆಗೋಸ್ಕರ, ಫುಲ್ ಜಾಮ್ ಮಾಡ್ಬಿಟ್ಟವ್ರೆ. ನೋಡಿ ಶಿವನ ವಿಗ್ರಹ ಎಷ್ಟು ಚೆನ್ನಾಗೈತೆ, ನೋಡ್ತಾ ಇರಿ. ನೋಡು ಗಣೇಶಗಳು ಹೆಂಗ್ ತಿರುಗ್ತವ್ರೆ, ಆನೆ ನೋಡಿ ತಲೆ ಹೆಂಗ್ ತಿರುಗಿಸ್ತೈತೆ. ಅಮ್ಮನ ಮೆರವಣಿಗೆ ಮಾಡ್ತಾವ್ರೆ, ಎಲ್ಲ ಉತ್ಸವ ಫುಲ್ಲು ಡೆಕೋರೇಷನ್ ಮಾಡ್ತಾವ್ರೆ ಹೂವಿಂದು ಎಲ್ಲ. ನೋಡಿ ಐನೋರೆಲ್ಲ ಅವ್ರೆ. ನೋಡಿ, ಎಲ್ಲರಿಗೂ ಒಳ್ಳೇದಾಗ್ಲಮ್ಮ, ಎಲ್ಲರನ್ನೂ ಚೆನ್ನಾಗಿ ಪರಮಾತ್ಮ ಎಲ್ಲರನ್ನೂ ಕಾಪಾಡಪ್ಪ.
ಈ ಪಟಾಕಿ ಹೊಡಿತಾ ನೋಡಿ, ಎಷ್ಟು ಬ್ಯೂಟಿಫುಲ್ ಸಖತ್ತಾಗಿ ಕಾಣಿಸ್ತೈತೆ. ಈ ಬ್ಲಾಗ್ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಆಗಿ ಹಬ್ಬ. ಡೋಲ್ ಹೊಡೆದು ಹೊಡೆದು ಪಾಪ ಸುಸ್ತಾಗ್ಬಿಟ್ಟವ್ರೆ. ಆದರೂ ಅರ್ಧ ಜನ ಹೊಡಿತಾವ್ರೆ, ಅರ್ಧ ಜನ ನಿಂತವ್ರೆ. ಓಕೆನಾ? ನೋಡಿ, ಶಿವಂದು, ಗಣೇಶಂದು, ದೇವ್ರದ್ದು ಎಷ್ಟು ಚೆನ್ನಾಗೈತೆ ರಥೋತ್ಸವ, ಸಖತ್ತಾಗೈತೆ. ನೋಡಿ, ಇಲ್ಲಿ ಪೂಜೆ ಮಾಡ್ತಾವ್ರೆ ಅಮ್ಮನವ್ರಿಗೆ. ಎಲ್ಲರೂ ಕೈ ಮುಗಿಯೋಣ. ಎಲ್ಲರನ್ನೂ ಕಾಪಾಡಮ್ಮ, ಎಲ್ಲರನ್ನೂ ಚೆನ್ನಾಗಿಡಮ್ಮ. ರಥ ನೋಡಿ ಎಷ್ಟು ಬ್ಯೂಟಿಫುಲ್ ಐತೆ. ಶಿವನು, ಗಣೇಶ, ಆನೆ ತಲೆ, ಅಮ್ಮನವ್ರ ದರ್ಶನ ಸಖತ್ತಾಗೈತೆ. ನೋಡ್ತಾ ಇದ್ರೆ ನೋಡ್ಬೇಕನ್ಸುತ್ತೆ. ನೋಡಿ ಅಮ್ಮನವ್ರು, ಅಮ್ಮನವ್ರು ನೋಡಿ ಹೆಂಗವ್ರೆ. ಅವ್ರು ನೋಡ್ತಾ ಇದ್ರೆ ನೋಡ್ಬೇಕು ಅನಿಸ್ತಾನೆ ಐತೆ ನನಗೆ ಮಾತ್ರ ಅವಾಗಿಂದ. ಅಮ್ಮ, ಎಲ್ಲರನ್ನೂ ಕಾಪಾಡಮ್ಮ.